Hi friends, welcome back my YouTube channel Curiosity. ಈ ದಿನ ನಾವು ನಮ್ಮ ಧರ್ಮದಲ್ಲಿ ಆಳವಾಗಿ ಫಾಲೋ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಜಾತಿ ವ್ಯವಸ್ಥೆ ಬಗ್ಗೆ ತಿಳಿಯುತ್ತಾ ಹೋಗೋಣ. ಹುಟ್ಟಿನಿಂದ ಯಾರಾದರೂ ಒಬ್ಬರು ಶ್ರೇಷ್ಠರಾಗ್ತಾರಾ ಮತ್ತು ಏನು ಜೀವ ಏನು ಕಷ್ಟನೇ ಪಡದೆ ಏನು ಸಾಧನೆ ಮಾಡದೆ ಒಂದು ಮೇಲ್ಜಾತಿಯಲ್ಲಿ ಹುಟ್ಟಿದ ಮಾತ್ರಕ್ಕೆ ಒಬ್ಬರು ಶ್ರೇಷ್ಠರಾಗ್ತಾರಾ ಮತ್ತು ಇದ್ರ ಬಗ್ಗೆ ನಮ್ಮ ಧರ್ಮಗ್ರಂಥಗಳಲ್ಲಿ ಏನನ್ನು ಹೇಳಲಾಗಿದೆ ಮತ್ತು ಇದಕ್ಕೆ ಆಧಾರ ಏನಾದರೂ ಇದೆಯಾ ಮತ್ತು ಜಾತಿ ಹೇಗೆ ಹುಟ್ಟಿತು ಎಂಬಿತ್ಯಾದಿ ಮೊದಲಾದ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಚರ್ಚಿಸುತ್ತಾ ಹೋಗೋಣ. ಮೊದಲನೇದಾಗಿ ಜಾತಿ ಅನ್ನೋದು ಹೇಗೆ ಹುಟ್ಟಿತು ಅಂದರೆ, ನಮ್ಮ ಧರ್ಮಗ್ರಂಥಗಳಲ್ಲಿ ಎಲ್ಲೂ ಇಷ್ಟೊಂದು ನಾಲ್ಕು ಸಾವಿರ ಜಾತಿಗಳಿದ್ದಾವೆ ನಮ್ಮ ದೇಶದಲ್ಲಿ, ಆದರೆ ಇದರ ಬಗ್ಗೆ ಎಲ್ಲೂ ಉಲ್ಲೇಖ ಇಲ್ಲ ಅಂತ ಹೇಳಿ ಹೇಳ್ಬೋದು. ಮೊದಲನೇದಾಗಿ ಜಾತಿ ಅನ್ನೋದು ಹುಟ್ಟಿದ ಹುಟ್ಟಿದ್ದು ವರ್ಣಗಳಿಂದ. ವರ್ಣಗಳ ಬಗ್ಗೆ ನಮ್ಮ ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ನಾಲ್ಕು ವರ್ಣಗಳ ಬಗ್ಗೆ ನಮ್ಮ ಒಂದು ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಅದು ಯಾವುವಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ಈ ವರ್ಣಗಳು ಹುಟ್ಟಿನ ಆಧಾರದ ಮೇಲೆ ನಿರ್ಧಾರ ಆಗೋದಿಲ್ಲ. ಈ ವರ್ಣಗಳು ನಿರ್ಧಾರ ಆಗ್ತಕ್ಕಂಥದ್ದು ವ್ಯಕ್ತಿಯ ಅರ್ಹತೆ ಮೇಲೆ ಅಂತಕ್ಕಂಥದ್ದು ನಮ್ಮ ಧರ್ಮಗ್ರಂಥಗಳಲ್ಲಿ ಮೊಟ್ಟ ಮೊದಲನೇದಾಗಿ ಉಲ್ಲೇಖ ಆಗಿರ್ತಕ್ಕಂಥ ಸೂಕ್ಷ್ಮವಾದ ವಿಚಾರ. ಆದರೆ ಕಾಲ ಕಳೆದಂತೆ ಯಾರು ಯಾವ ವರ್ಣದಲ್ಲಿ ಹುಟ್ಟುತ್ತಾರೆ ಅದೇ ವರ್ಣಕ್ಕೆ ಸೇರಿದವರಾಗಿ ಈ ವರ್ಣ ವ್ಯವಸ್ಥೆ ಅಂತಕ್ಕಂಥದ್ದು ಹುಟ್ಟಿನ ಆಧಾರದ ಮೇಲೆ ನಿರ್ಧಾರ ಆಗುವಂಥ ವ್ಯವಸ್ಥೆ. ತಮ್ಮ ಸಾಧನೆ ಮತ್ತು ತಮ್ಮ ಒಂದು ವಿದ್ವತ್ತಿನ ಆಧಾರದ ಮೇಲೆ ಒಬ್ಬ ಒಬ್ಬ ವ್ಯಕ್ತಿಯ ಶ್ರೇಷ್ಠತೆ ನಿರ್ಧಾರ ಆಗುತ್ತೆ. ಮತ್ತು ನಮ್ಮ ಧರ್ಮದ ಪವಿತ್ರ ಗ್ರಂಥವಾದ ಭಗವದ್ಗೀತೆಯಲ್ಲಿರೋ ಪ್ರಕಾರ ಯಾರದೇ ಒಬ್ಬ ವ್ಯಕ್ತಿಯನ್ನು ಪಂಡಿತನಾದವನು ಕೀಳಾಗಿ ನೋಡೋದಿಲ್ಲ, ಜ್ಞಾನಿಯಾದವನು ಎಲ್ಲರನ್ನೂ ಸಮಾನವಾಗಿ ನೋಡ್ತಾನೆ ಎಂದು ಶ್ರೀಕೃಷ್ಣ ಪರಮಾತ್ಮ ಅವರೇ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ಹಾಗಾಗಿ ಈ ಜಾತಿಯ ಭಾವನೆಗಳನ್ನು ಬಿಟ್ಟು ನಾವೆಲ್ಲರೂ ಹಿಂದೂಗಳು ಒಂದಾದಾಗ ಮಾತ್ರ ನಮ್ಮ ಒಂದು ಧರ್ಮ ಉದ್ಧಾರ ಆಗುತ್ತೆ ಮತ್ತು ಪ್ರಪಂಚದಲ್ಲೇ ಹಿಂದೂ ಸಮುದಾಯ ಅತ್ಯಂತ ಉನ್ನತವಾಗಿ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಈ ಒಬ್ಬರನ್ನು ಉದ್ದೇಶಪೂರ್ವಕವಾಗಿ ಕೀಳಾಗಿಸಿ ಇನ್ನೊಬ್ಬರು ತಾವು ಮೇಲಿನ ದರ್ಜೆಗೆ ಹೋಗಿ ಶ್ರೇಷ್ಠರು ಉನ್ನತರು ಆಗುವಂಥ ವ್ಯವಸ್ಥೆಯನ್ನು ಈ ದಿನ ಅಲ್ಲ, ಕ್ರಿಸ್ತಪೂರ್ವದಲ್ಲೇ ಭಗವಾನ್ ಬುದ್ಧರವರು ಟೀಕಿಸಿದರು ಮತ್ತು ಖಂಡಿಸಿದರು. ಅವರು ಸಮಾಜದ ಎಲ್ಲ ವರ್ಗದ ಜನರಿಗೂ ಬೌದ್ಧ ಧರ್ಮದ ದೀಕ್ಷೆಯನ್ನು ನೀಡಿದರು ಮತ್ತು ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ಖಂಡಿಸಿದರು. ಮತ್ತು ಈ ಜಾತಿ ವ್ಯವಸ್ಥೆಯಿಂದಾಗಿ ಒಂದು ಯಾವುದೇ ಸಮಾಜ ಮತ್ತು ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ ಅನ್ನುವಂಥ ಒಂದು ಮಾತನ್ನು ಅವರು ಕ್ರಿಸ್ತಪೂರ್ವದಲ್ಲೇ ಹೇಳಿದ್ದರು. ಇದಾದ ನಂತರ ನಮ್ಮ ಕರ್ನಾಟಕದ ಬಸವಣ್ಣರವರು ಜಾತಿ ವ್ಯವಸ್ಥೆಯನ್ನು ಖಂಡಿಸಿದರು ಮತ್ತು ಜಾತಿ ವ್ಯವಸ್ಥೆಯು ಸಮಾಜಕ್ಕೆ ಇರ್ತಕ್ಕಂಥ ಶಾಪ ಅನ್ನುವ ರೀತಿಯಲ್ಲಿ ಅವರು ಒಂದು ಜಾಗೃತಿಯನ್ನು ಸಮಾಜದಲ್ಲಿ ಮೂಡಿಸುವಂಥ ಕೆಲಸ ಮಾಡಿದರು. ಹಾಗಾಗಿ ಕುವೆ ಹೀಗೆ ಕುವೆಂಪುರವರು ಸಹ ಜಾತಿ ವ್ಯವಸ್ಥೆಯನ್ನು ಖಂಡಿಸಿದರು. ಮತ್ತು ಪ್ರಸ್ತುತ ಆರ್ ಎಸ್ ಎಸ್ನ ಮುಖ್ಯಸ್ಥರಾಗಿದ್ದ ಮೋಹನ್ ಭಗವತ್ರವರು ಸಹ ಜಾತಿ ವ್ಯವಸ್ಥೆಯನ್ನು ಖಂಡಿಸಿದ್ದಾರೆ. ಹಾಗಾಗಿ ಒಂದು ಸಮುದಾಯದ ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲರೂ ಒಂದಾಗಿ ಈ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡೋಣ ಮತ್ತು ಸಮಾಜದ ಪ್ರತಿಯೊಬ್ಬರನ್ನು ಗೌರವದಿಂದ ಕಾಣೋಣ ಮತ್ತು ನಮ್ಮ ದೇಶವನ್ನು ಅಭಿವೃದ್ಧಿಯ ಕಡೆಗೆ ತೆಗೆದುಕೊಂಡು ಹೋಗೋಣ ಎನ್ನುತ್ತಾ ನನ್ನ ಈ ಮಾಹಿತಿಯನ್ನು ಕೇಳಿದ್ದಕ್ಕಾಗಿ ಬಹಳ ಧನ್ಯವಾದಗಳು. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. We meet in next video. Until then, take care, bye.